ಮೋಟಗಾನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಕಲ್ಯಾಣಪುರ ಪ್ರೀಮಿಯರ್ ಲೀಗ್ ಸೀಸನ್ 2 ಕ್ರಿಕೆಟ್ ಟೂರ್ನಿಯಲ್ಲಿ ಭಜರಂಗಿ ಫೈಟರ್ಸ್ ಮೋಟಗಾನಹಳ್ಳಿ ತಂಡ ವಿಜಯಶ್ರೀ ಹೊತ್ತಿದೆ. 2 ದಿನ ನಡೆದ ಟೂರ್ನಿಯಲ್ಲಿ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು, ಫೈನಲ್ ಪಂದ್ಯದಲ್ಲಿ ಭಜರಂಗಿ ಫೈಟರ್ಸ್ ಹಾಗೂ ಸೇವಾಲಾಲ್ ಕ್ರಿಕೆಟರ್ಸ್ ಮುಖಾಮುಖಿಯಾಗಿದ್ದು, ಭರ್ಜರಿ ಪ್ರದರ್ಶನ ನೀಡಿದ ಭಜರಂಗಿ ಫೈಟರ್ಸ್ ತಂಡ 4 ಅಡಿ ಟ್ರೋಫಿ ಹಾಗೂ 45,000 ನಗದು ಬಹುಮಾನ ಪಡೆದುಕೊಂಡರೆ, ರನ್ನರ್ ಅಪ್ ಆಗಿದ್ದ ಸೇವಾಲಾಲ್ ಕ್ರಿಕೆಟರ್ಸ್ 3 ಅಡಿ ಟ್ರೋಫಿ ಹಾಗೂ 30,000 ನಗದು ಗೆದ್ದುಕೊಂಡಿತು. ಪಂಚಾಯತ್ ಅಧ್ಯಕ್ಷ ಶಿವಕುಮಾರ್, ಮಾಜಿ ಅಧ್ಯಕ್ಷ ಪ್ರಕಾಶ್, ಮಾಜಿ ಸದಸ್ಯರು ಮೋಹನ್ ಕುಮಾರ್, ಹನುಮಂತರಾಜು, ಬೆಸ್ಕಾಂ ಮಾಜಿ ನಿರ್ದೇಶಕ ಬಿಬಿ ಜಯರಾಮ್, ಟೂರ್ನಿ ಆಯೋಜಕರಾದ ಎಸ್ಎಲ್ಎನ್ ರೋಡ್ ಲೈನ್ಸ್ ಮಹೇಶ್, ಕೆಕೆ ಎಸ್ಎಲ್ಆರ್ ಲಾರಿ ಮಾಲೀಕರಾದ ರಂಗನಾಥ್, ಗಿರೀಶ್, ಯೋಗೇಶ್, ಪರಮೇಶ್ ಹಾಗೂ ಅನೇಕ ಕ್ರಿಕೆಟ್ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.